Kukke Subramanyaದಲ್ಲಿ ಶಿವರಾತ್ರಿಗೂ ಮುನ್ನ ಪೂಜಾ ವಿವಾದ ಜೋರಾಗಿದೆ. ಶೈವ ಮತ್ತು ವೈಷ್ಣವರ ನಡುವೆ ಪೂಜೆ ಸಂಪ್ರದಾಯಗಳ ವಿಚಾರದಲ್ಲಿ ಕಚ್ಚಾಟ ನಡೀತಾ ಇದೆ. ಶೈವ ಪದ್ಧತಿಯಲ್ಲಿ ಪೂಜೆಗೆ ಶೈವರು ಆಗ್ರಹಿಸಿದ್ರೆ ಶೈವ ಸಂಪ್ರದಾಯದ ಪೂಜೆಗೆ ಮಾಧ್ವ ಬ್ರಾಹ್ಮಣರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಶೃಂಗೇರಿ ಮಠದ ವ್ಯಾಪ್ತಿಯಲ್ಲಿ ಕುಕ್ಕೆ ಇತ್ತಂತೆ. ಈ ವೇಳೆಯಲ್ಲಿ ಶೈವ ಸಂಪ್ರದಾಯದಂತೆಯೇ ಪೂಜೆ ಆಗ್ತಿತ್ತಂತೆ. ಆದ್ರೆ ಈಗಿನ ಮಾಧ್ವ ಬದಲು ಶೈವ ಸಂಪ್ರದಾಯದ ಪೂಜೆಗೆ ಕುಕ್ಕೆ ದೇವಸ್ಥಾನ ಹಿತರಕ್ಷಣಾ ಸಮಿತಿ ಆಗ್ರಹಿಸಿದೆ. 2007ರಲ್ಲಿ ಪೂಜೆ ವಿಚಾರಕ್ಕೆ ಅಷ್ಟಮಂಗಲ ಪ್ರಶ್ನೆ ಮಾಡಿದ್ದು ಶೈವ ಸಂಪ್ರದಾಯದಂತೆ ಪೂಜೆ ನಡೆಸಬೇಕೆಂದು ಆದೇಶ ನೀಡಲಾಗಿತ್ತು. ಆದ್ರೆ ಕುಕ್ಕೆಯಲ್ಲಿ ಶೈವ ಪದ್ಧತಿಯಂತೆ ಪೂಜೆ ಸರಿಯಲ್ಲ, ಶೈವ ಪದ್ಧತಿಯಂತೆ ಪೂಜೆ ಮಾಡಿದ್ರೆ ಸಂಪ್ರದಾಯಕ್ಕೆ ಚ್ಯುತಿ ಅನ್ನೋದು ಮಾಧ್ವ ಬ್ರಾಹ್ಮಣರ ವಾದವಾಗಿದೆ. ಒಟ್ಟಾರೆ ಕುಕ್ಕೆಯಲ್ಲಿ ಪೂಜೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಶೈವ ಹಾಗೆ ಮಾಧ್ವ ಸಂಪ್ರದಾಯದ ಪೂಜೆ ಒಂದು ವಿವಾದ ಇದೀಗ ತಾರಕಕ್ಕೆ ಏರಿರುವಂಥದ್ದು. ಒಂದ್ ಕಡೆ ಶೈವರು ಶೈವ ಸಂಪ್ರದಾಯದಂತೆಯೇ ಪೂಜೆಗಳನ್ನ ಮಾಡಬೇಕು. 2007ರಲ್ಲಿ ಏನ್ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಒಂದು ಆದೇಶ ಆಗಿತ್ತು, ಆಗ್ಲೂ ಕೂಡ ಶೈವ ಪದ್ಧತಿಯಂತೆ ಪೂಜೆಯನ್ನ ನಡೆಸುವಂತಹ ಒಂದು ಅಪ್ಪಣೆ ಆಗಿತ್ತು. ಅಂತೆಯೇ ಇದೀಗ ಶೈವ ಪದ್ಧತಿಯಂತೆಯೇ ಪೂಜೆಯನ್ನ ಮಾಡಬೇಕು ಅನ್ನುವಂತಹ ಒಂದು ವಾದ ಕೇಳಿ ಬಂದ್ರೆ ಈ ರೀತಿಯಾದಂತಹ ಒಂದು ಪೂಜೆಗೆ ಮಾಧ್ವ ಬ್ರಾಹ್ಮಣರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಈ ಹಿಂದೆ ಶೃಂಗೇರಿ ಮಠದ ವ್ಯಾಪ್ತಿಯಲ್ಲಿ ಕುಕ್ಕೆ ಇತ್ತು. ಈ ವೇಳೆ ಶೈವ ಸಂಪ್ರದಾಯದಂತೆಯೇ ಪೂಜೆ ಆಗ್ತಾ ಇತ್ತು. ಆದ್ರೆ ಈಗಿನ ಮಾಧ್ವ ಬದಲು ಶೈವ ಸಂಪ್ರದಾಯದಂತೆ ಕುಕ್ಕೆ ದೇವಸ್ಥಾನದಲ್ಲಿ ಪೂಜೆ ಆಗ್ಬೇಕು ಅಂತ ಹಿತರಕ್ಷಣಾ ಸಮಿತಿ ಕೂಡ ಆಗ್ರಹಿಸ್ತಾ ಇದೆ.
ಆ ಪೂಜಾ ಕ್ರಮ ಸರಿ ಇಲ್ಲ ಅಂತಾದ್ರೆ ಆ ಪೂಜೆ ಮಾಡುವವರಿಗೆ, ಆ ಗ್ರಾಮದವರಿಗೆ ಎಲ್ಲ ಅನಿಷ್ಟ ಆಗುತ್ತೆ. ಅಷ್ಟಮಂಗಲ ಪ್ರಶ್ನೆಯೂ ಕೂಡ ಅದು ಮನುಷ್ಯರದ್ದೇ, ಏನು ಅದು ಇದೇನಿಲ್ಲ, ಅದು ಯಾರಿಂದ ಅದು ಪ್ರೇರಿತವಾಗಿ ಅದರ ಬಗ್ಗೆ ಇದು ಬರುತ್ತೆ. ಹಾಗಾಗಿ ಅಷ್ಟಮಂಗಲ ಪ್ರಶ್ನೆಯನ್ನು 100ಕ್ಕೆ 100 ಪಾಲು ನಂಬಲಿಕ್ಕೆ ಬರುವುದಿಲ್ಲ. ಸರಿ ಇಲ್ಲ ಅನ್ನೋದಕ್ಕೆ ಪ್ರೂಫ್ ಕೊಡ್ಬೇಕಲ್ಲ. ಸರಿ ಇಲ್ಲ ಅಂದ್ರೆ ಏನು? ಸರಿ ಇಲ್ಲ ಅಂದ್ರೆ ಆ ಗ್ರಾಮಕ್ಕೆ ಅದರಿಂದ ಏನಾದ್ರೂ ತೊಂದರೆ ಆಗ್ಬೇಕು, ಭಕ್ತರಿಗೆ ಏನಾದ್ರೂ ತೊಂದರೆ ಆಗ್ಬೇಕು, ಹಾಗಿದ್ರೆ ಆ ಪೂಜಾ ಕ್ರಮ ಸರಿ ಇಲ್ಲ ಅಂತ. ಆ ರೀತಿ ಏನೂ ಆಗಿಲ್ಲ. ಎಷ್ಟೋ ಮಂದಿ ಇದಕ್ಕೆ ಬಂದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ಅಭಿಷ್ಟವನ್ನು ಪೂರೈಸ್ತಾ ಇದ್ದಾರೆ. ಹಾಗಾದ್ರೆ ಪೂಜೆ ಸರಿಯಾಗ್ತಾ ಇದೆ ಅಂತಲೇ ಅರ್ಥ. ಈಗ ಹೀಗಾಗಿಬಿಟ್ರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಎಷ್ಟು ಮಂದಿ ಇದ್ದಾರೆ, ಅವರು ನಮ್ಮ ಪದ್ಧತಿ ಪ್ರಕಾರ ಆಗಬೇಕು ಅಂತ ಪೂರ್ತಿ ಗೊಂದಲ ಆಗಿಬಿಡುತ್ತೆ. ಅದಕ್ಕಾಗಿ ಇವರು ಪೂಜಾರಿಯವರು ಮಹತ್ವಪೂರ್ಣವಾಗಿ ಇದು ಹಿಂದೆ ಹೇಗಿತ್ತು ಹಾಗೆ ನಡೀಲಿ ಅಂತ ಹೇಳಬೇಕು.
ಇಲ್ಲಿಯೇ ನೋಡಿ ನಮಗೆ.
ಮಧ್ವಾಚಾರ್ಯ ಕಾಲದಲ್ಲಿ ಸ್ವಲ್ಪ ಅವ್ಯವಸ್ಥೆ ಆಗಿತ್ತು ಏನೋ ಪೂಜೆಯಲ್ಲಿ. ಅದಕ್ಕಾಗಿ ಅವರು ಅಲ್ಲಿ ವೈಷ್ಣವರನ್ನು ಪೂಜೆಗೆ ನಿಯೋಜಿಸಿ ತಮ್ಮಂದಿರಾಗಿರ್ತಕ್ಕಂಥ ವಿಷ್ಣು ತೀರ್ಥರದ್ದು ಒಂದು ಮಠವನ್ನು ಸ್ಥಾಪಿಸಿ ಆ ಪೂಜೆ ನಿರಂತರವಾಗಿ ಆಗುವಂತೆ ನಡೆಸಿರುವಂಥದ್ದು. ಗೊಂದಲಕ್ಕಾಗಿ ಅಲ್ಲ, ಯಾಕೆಂದ್ರೆ ಆ ರೀತಿ ಆಚಾರ್ಯರು ಎಲ್ಲಿ ಗೊಂದಲ ಮಾಡಿಲ್ಲ, ಯಾವುದೋ ದೇವಸ್ಥಾನಕ್ಕೆ ಹೋಗಿ ಆಕ್ಯುಪೈ ಮಾಡಿ ತಮ್ಮ ಇದು ಮಾಡಿಲ್ಲ. ಅಲ್ಲಿ ಏನೋ ತೊಂದರೆ ಬಂತು, ಅದಕ್ಕಾಗಿ ಒಬ್ಬ ಇವರನ್ನು ಪೂಜಾ ಇವರನ್ನು ಅರ್ಚಕರನ್ನು ನಿಯಮಿಸಿ ಆ ಮೂಲಕ ಅಲ್ಲಿ ವೈಷ್ಣವ ಸಂಪ್ರದಾಯ ಹೀಗೆ ಬಂದದ್ದು ಅಂತ ಈ ರೀತಿ ಇರುವಂತಹದ್ದು. ಪ್ರತ್ಯುತ ಅಲ್ಲಿ ಸುಬ್ರಹ್ಮಣ್ಯಕ್ಕೆ ಹೋದವರಿಗೆ ಸಂತಾನ ಅಭಿವೃದ್ಧಿ ಇತ್ಯಾದಿ ಫಲಗಳು ಕಂಡಿವೆ. ಆದುದರಿಂದ ಅಲ್ಲಿಯ ಸುಬ್ರಹ್ಮಣ್ಯ ಸಂತುಷ್ಟನಾಗಿದ್ದಾನೆ ಅಂತಲೇ ಅರ್ಥ. ಅದನ್ನ ಪೂಜೆ ಸರಿ ರೀತಿಯಾಗಿಯೇ ನಡೀತಾ ಇದೆ.
ಪೂಜೆ ಮಾಡ್ತಾ ಇದ್ದಾರೆ. ಶಿವರಾತ್ರಿಯನ್ನ ನಾವು ಈಗ ಅಲ್ಲಿ ಈಗ ಸುಬ್ರಹ್ಮಣ್ಯ ಅವರ ತಂದೆ ಶಿವ ರುದ್ರದೇವರು ಅವರನ್ನೇ ಪೂಜೆ ಮಾಡ್ತಾ ಇಲ್ಲ ಅಂತ ಅವರ ಒಂದು ರೀತಿಯ ಧ್ವನಿ. ಮಠದ ಅವರ ವಿವಾದ ಅದು ಬೇರೆ, ಅದು ವ್ಯಾವಹಾರಿಕವೋ ಏನೋ ನಮಗೆ ಸಂಬಂಧಪಟ್ಟದಲ್ಲ. ಅದನ್ನ ನೆಪವಾಗಿಟ್ಟುಕೊಂಡು ಅವರು ನಿಮ್ಮ ಇಲ್ಲಿ ಮಾಧ್ವರು ಅತಿಕ್ರಮಣ ಮಾಡ್ತಾ ಇದ್ದಾರೆ, ಮಾಧ್ವ ಸಂಪ್ರದಾಯದಲ್ಲಿ ಪೂಜೆ ಮಾಡುವುದನ್ನು ನಿಲ್ಲಿಸಬೇಕು. ಯಾವತ್ತೋ ಒಂದು 5-10 ವರ್ಷದಿಂದ ನಾವು ಬದಲು ಮಾಡಿದ್ದಿದ್ರೆ ಅದು ಅವರು ಹೇಳುವುದಕ್ಕೆ ಅರ್ಥ ಇದೆ. ಯಾವುದು ತೊಂದರೆಗಳು ಕಾಣಿಸ್ತಾ ಇಲ್ಲ. 700 ವರ್ಷಗಳ ಇತಿಹಾಸದಿಂದ ಬಂದಂತಹ ಒಂದು ಕ್ರಮ, ಅದನ್ನು ಇವರ ಏನೋ ವೈಯಕ್ತಿಕ ವ್ಯಾಜ್ಯವನ್ನಿಟ್ಟುಕೊಂಡು ನೀವು ಬದಲು ಮಾಡಬೇಕು ಅಂತ ಹೇಳಿ ಮಾಡಿದ್ರೆ, ಆಚಾರ್ಯರು ಆಗ ಹೇಳಿದ ಹಾಗೆ ಇದನ್ನು ಎಲ್ಲ ಕಡೆಗೂ ಹೊಂದಿಕೆ ಮಾಡೋಣ. ಎಲ್ಲ ಕಡೆಯಲ್ಲಿ ತಿರುಪತಿಗೆ ನಮ್ಮ ಮಾಧ್ವರು ಭಾರಿ ಶಿಷ್ಯರಿದ್ದಾರೆ, ನಮ್ಮ ಪ್ರಕಾರ ಪೂಜೆ ಮಾಡಿ. ಇದು ನಾವು ನಾಳೆ ನಾವೊಂದು ಸಮಿತಿಯನ್ನು ಮಾಡಿಕೊಂಡು ನಾವೊಂದು ಗಲಾಟೆ ಮಾಡುದು, ಇದು ಕ್ರಮ. ಎಲ್ಲಿ ಸ್ಮಾರ್ತರು ಪೂಜೆ ಮಾಡ್ತಾ ಇದ್ದಾರೆ ಅಲ್ಲಿ ಸ್ಮಾರ್ತ ಪದ್ಧತಿಯಲ್ಲಿ ಮಾಡಿ, ಅವರಿಗೆ ಬಿಟ್ಟದ್ದು. ಆಯಾ ದೇವಸ್ಥಾನದ ಅರ್ಚಕರ ಒಂದು ಸಮಿತಿ ಏನಿದೆ ಅವರಿಗೆ ಸಂಬಂಧಪಟ್ಟಂತಹ ವಿಷಯ. ಹಾಗಾಗಿ ಯಾವ್ಯಾವ ದೇವಸ್ಥಾನದಲ್ಲಿ ಯಾವ ಕ್ರಮದಲ್ಲಿ ಪೂಜೆ ಆಗ್ತಾ ಇದೆಯೋ ಆ ಕ್ರಮದಲ್ಲಿ ಪೂಜೆಯನ್ನು ಮುಂದುವರಿಸಿ ಅನ್ನೋದು ಮಾತ್ರ ನಮ್ಮ.
ಕುಕ್ಕೆಯಲ್ಲಿನ ಪೂಜಾ ಪದ್ಧತಿ ಬಗ್ಗೆ ಜಿಜ್ಞಾಸೆ ಮೂಡಿದೆ. ಎರಡು ಗುಂಪುಗಳ ನಡುವೆ ಜಿಜ್ಞಾಸೆ ಮೂಡಿದೆ. ಎರಡು ಗುಂಪಿನವರನ್ನ ಕರೆದು ಮಾತನಾಡುವೆ ಅಂತ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. ಸಚಿವ ಶ್ರೀನಿವಾಸ್ ಪೂಜಾರಿ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದು, ಎರಡು ಗುಂಪುಗಳ ನಡುವೆ ಇದೀಗ ಜಿಜ್ಞಾಸೆ ಮೂಡಿದೆ. ಸೊ ಎರಡೂ ಗುಂಪಿನವರನ್ನ ಕೂಡ ನಾನು ಕರೆದು ಮಾತನಾಡ್ತೀನಿ ಅಂತ ಸಚಿವ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. ಸೋಮವಾರ ಈ ಬಗ್ಗೆ ಸಭೆಯನ್ನ ನಡೆಸಲಾಗುವುದು. ಶಿವನ ಅಂಶ ಇರುವ ದೇವಾಲಯಗಳಲ್ಲಿ ಶಿವರಾತ್ರಿ ಆಚರಣೆ ಮಾಡಲು ಇಲಾಖೆ ಸೂಚಿಸುತ್ತದೆ. ಕುಕ್ಕೆಯಲ್ಲಿ ಈ ಬಗ್ಗೆ ಚರ್ಚೆ ಆಗಿದ್ರೆ ಆಗಮ ಪಂಡಿತರು ತೀರ್ಮಾನವನ್ನ ಕೈಗೊಳ್ತಾರೆ. ದೇವಸ್ಥಾನ ಮುಜರಾಯಿ ಇಲಾಖೆಯ ಆಗಮ ಪಂಡಿತರು ತೀರ್ಮಾನವನ್ನ ಕೈಗೊಳ್ತಾರೆ. ಅಷ್ಟಮಂಗಲದ ವಿಚಾರವನ್ನ ದೇವಸ್ಥಾನದ ಆಡಳಿತ ಮಂಡಳಿ ಗಮನಿಸುತ್ತೆ. ನಮ್ಮ ಮೇಲೆ ಈ ವಿಚಾರವಾಗಿ ಯಾವುದೇ ಒತ್ತಡ ಇಲ್ಲ ಅಂತ ಸಚಿವ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. kukke subramanya ದೇವಸ್ಥಾನವೇ ಅಲ್ಲ, ಮಠದ ರೀತಿಯಲ್ಲಿದೆ. ಕುಕ್ಕೆ ಕಿತ್ತಾಟದ ಬೆಂಕಿಗೆ ಇದೀಗ ಪಲಿಮಾರು ಶ್ರೀ ತುಪ್ಪ ಸುರಿದಿದ್ದಾರೆ. ಉಡುಪಿ ಪಲಿಮಾರು ವಿದ್ಯಾಧೀಶ ತೀರ್ಥರು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಸದ್ಯ ಶೈವಾಗಮ ಮಾಧ್ವ ಸಂಪ್ರದಾಯ ವಿಚಾರದಲ್ಲಿ ತಿಕ್ಕಾಟ ಆಗ್ತಾ ಇದೆ. kukke subramanya ಕ್ಷೇತ್ರ ಒಂದ್ ರೀತಿ ಮಠದ ರೀತಿ ಇದೆ. ಮಠದವರೇ ಪೂಜೆ ಮಾಡಿಕೊಂಡಿದ್ರು ಉತ್ಸವಗಳು ಕೂಡ ತಲೆ ಮೇಲೆ ಹೊತ್ಕೊಂಡು ಹೋಗುವುದಲ್ಲ. ದೇವಸ್ಥಾನದಲ್ಲಿ ಹಿಂದಿನಿಂದ ನಡೆದುಕೊಂಡು ಬಂದ ಹಾಗೆ ಪೂಜೆಯನ್ನ ನಡೆಸಬೇಕು. ವ್ಯತ್ಯಾಸಗಳಾದ್ರೆ ಮುಂದೆ ದೇಶಕ್ಕೆ ಬರತ್ತೆ. ನನಗೆ ರುದ್ರನ ಮೇಲೆ ಯಾವುದೇ ದ್ವೇಷ ಇಲ್ಲ, ಪಾರಾಯಣ ಮಾಡಿಸುತ್ತೇನೆ, ಆದ್ರೆ ಮಂತ್ರಕ್ರಮ ತಂತ್ರ ಎನ್ನೋದಿದೆ, ಅದೇ ರೀತಿಯಲ್ಲಿ ನಡೆದ್ರೆ ಚಂದ, ಮಧ್ವ ಸಂಪ್ರದಾಯವೇ ಬೇಕು ಅಂತ ಪರೋಕ್ಷವಾಗಿ ಪಲಿಮಾರು ಶ್ರೀ ಹೇಳಿದ್ದಾರೆ.
ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ಶೈವ ಬ್ರಾಹ್ಮಣ ಸಮುದಾಯದವರಾಗಿರುವಂತಹ PS Srinath ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಶ್ರೀನಾಥ್ ಅವರೇ.
ನಮಸ್ತೆ ನಮಸ್ತೆ, ಹೇಳಿ.
ಈಗ ಈ ಎರಡೂ ಪದ್ಧತಿಗಳ ವಿಚಾರವಾಗಿ ಸಂಬಂಧಪಟ್ಟ ಹಾಗೆ ವಾದ ಪ್ರತಿವಾದಗಳಾಗ್ತಾ ಇದೆ. ಒಂದ್ ಕಡೆ ಶೈವ ಸಂಪ್ರದಾಯದಂತೆ ಆಗ್ಬೇಕು ಅನ್ನುವಂಥದ್ದು, ಮತ್ತೊಂದ್ ಕಡೆ ಮಾಧ್ವ ಸಂಪ್ರದಾಯದಂತೆ ಆಗ್ಬೇಕು ಅನ್ನುವಂಥದ್ದು. ಎರಡೂ ಕಡೆಯವರು ಕೂಡ ಯಾಕೆ ಆಗ್ಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮದೇ ಆದಂತಹ ಒಂದು ಸಮರ್ಥನೆಯನ್ನ ಕೊಡ್ತಿದ್ದಾರೆ.
ಮೇಡಮ್, ಇಲ್ಲಿ ವಿಷಯ ಏನು ಅಂದ್ರೆ, ನಾವು ಕೊಟ್ಟಿರ್ತಕ್ಕಂತ ಮನವಿನ ಫಸ್ಟ್ ಅವರು ನೋಡ್ಲಿ. ಇದಕ್ಕೆ ಬೇಕಂತ ಯಾರೋ ಒಬ್ರು ತಿರ್ಚಿ, ನಾವು ಕೊಟ್ಟಿರ್ತಕ್ಕಂತ ಮನವಿನ ತಿರ್ಚಿ ಸಂಪ್ರದಾಯ ಬದಲಾವಣೆ ಆಗ್ತಾ ಇದೆ ಅಂತ ಹೇಳ್ಕೊಟ್ಟು ಒಂದು ಪತ್ರಿಕಾಗೋಷ್ಠಿ ಮಾಡಿದಾರಲ್ವಾ, ಅದು ಯಾರು ಅಂತ ಫಸ್ಟ್ ಕಂಡುಹಿಡೀರಿ. ಯಾಕೆ ಅಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಮನವಿ ನಾವು ಶೈವಾಗಮ ಅಂತಾನೂ ಕೇಳಿಲ್ಲ, ತಂತ್ರಸಾರ ಅಂತಾನೂ ಕೇಳಿಲ್ಲ. ನಾವು ಕೇಳಿರೋದೇನು, ಶಿವರಾತ್ರಿ ದಿವಸ ರುದ್ರ ಪಾರಾಯಣ, ರುದ್ರ ಪಠಣ, ಲಕ್ಷ ಬಿಲ್ವಾರ್ಚನೆ ಆಗ್ಬೇಕು ಅಂತ ಕೇಳಿರೋದು ಅಷ್ಟೇ ನಾವು. ಅದು ಬಿಟ್ಟು ಯಾವುದೇ ಪದ್ಧತಿನ ಬದಲಾವಣೆ ಮಾಡಿ ಅಂತ ಹೇಳಿಲ್ಲ. ಇದನ್ನ ಬೇಕಂತ ಯಾರೋ ತುಪ್ಪ ಹಾಕಿ ಬೆಂಕಿ ಇಟ್ಟಿರೋದು ಇದು, ಅರ್ಥ ಆಯ್ತಾ? ಈಗ ಇದ್ರ ಬಗ್ಗೆ ನಾವು ಕೊಟ್ಟಿರ್ತಕ್ಕಂಥದ್ದು ದೇವಸ್ಥಾನಕ್ಕೆ, ಅದ್ರ ನಿರ್ಣಯ ಮಾಡ್ತಕ್ಕಂಥದ್ದು ಮುಜರಾಯಿ ಇಲಾಖೆ ಅಥವಾ ಧಾರ್ಮಿಕ ದತ್ತಿ ಇಲಾಖೆ. ಇವ್ರ ಮಧ್ಯದಲ್ಲಿ ಬಂದು ಮಾತಾಡ್ಲಿಕ್ಕೆ ನಾಲ್ಕು ಜನ ಯಾರು? ಸನಾತನ ಸಂಸ್ಕೃತಿ ಸಂರಕ್ಷಣಾ ಸಮಿತಿ ಅಂತೇಳಿ ಮಾಡ್ಕೊಂಡು ಮಾಡ್ತಿದ್ರಲ್ಲ, ಇವ್ರಿಗೆ ಯಾರು ಹೇಳ್ಕೊಟ್ಟದ್ದು? ಪದ್ಧತಿಯನ್ನೇ ಬದಲಾವಣೆ ಮಾಡಿ ಅಂತ ಹೇಳ್ಕೊಟ್ಟು ಪತ್ರಿಕಾಗೋಷ್ಠಿ ಮಾಡ್ತಿದ್ ಯಾರು? ಅದು ನಮಗ್ ಬೇಕಾಗಿರೋದು ಈಗ.
ನಿಮ್ ಬೇಡಿಕೆನೆ ಆ ರೀತಿಯಾಗಿ ಇರ್ಲಿಲ್ಲ, ಆದ್ರೂ ಕೂಡ ಇಲ್ಲಿ ತಿರುಚಲಾಗಿದೆ ಅನ್ನುವಂಥದ್ದು ನಿಮ್ಮ ಮಾತಿನ ಅರ್ಥ.
ಹೌದು. ನಮ್ಮ ಫಸ್ಟ್ ನಾವು ಕೊಟ್ಟಿರ್ತಕ್ಕಂಥ ಮನವಿ ಪತ್ರನ ಅವರು ತಗೊಂಡು ನೋಡ್ಲಿ, ಇದಕ್ಕೆ ಯಾರು ತುಪ್ಪ ಒಯ್ದು ಬೆಂಕಿ ಅಂಟಿಸಿದಾರೆ ಅಂತ ನೋಡ್ಲಿ ಫಸ್ಟ್. ನಾವು ಕೇಳಿರ್ತಕ್ಕಂಥದ್ದು ಏನು, ಇವ್ರು ಹೇಳಿರ್ತಕ್ಕಂಥದ್ದು ಏನು? ಪತ್ರಿಕಾಗೋಷ್ಠಿ ಮಾಡ್ಬಿಟ್ಟು ಹೇಳ್ತಾರೆ ನಮ್ಮ ತಂತ್ರಸಾರ ಪದ್ಧತಿ ಅಲ್ಲಿರ್ತಕ್ಕಂಥ ಶೈವ ಪದ್ಧತಿಗೆ ಬರ್ಬೇಕು, ತಂತ್ರಸಾರ ಆಗಬಾರ್ದು ಅಂತ ನಾವು ಎಲ್ಲಿ ಹೇಳಿದೀವಿ? ಇದನ್ನ ಹುಟ್ಟಾಕದವ್ರು ಯಾರು? ಇದು ನಮಗ್ ಬೇಕಾಗಿರೋದು ಈಗ. ನಾವು ಕೇಳಿರ್ತಕ್ಕಂಥದ್ದು ಇಷ್ಟೇ, ಏನು ಲಕ್ಷ ಬಿಲ್ವಾರ್ಚನೆ, ರುದ್ರ ಪಠಣ, ರುದ್ರ ಪಾರಾಯಣ, ರುದ್ರಹೋಮ ಆಗ್ಬೇಕು. ಯಾಕೆಂದ್ರೆ ಇಲ್ಲಿ ಶಿವಾಂಶ ಸಂಭೂತವಾದ ದೇವಸ್ಥಾನ ಇರೋದ್ರಿಂದ ನಾವು ಕೇಳಿದೀವಿ. ಪೂಜೆನೆ ಮಾಡಬಾರ್ದು ಅಂತ ಹೇಳ್ಕೊಂಡು ಅಲ್ಲಿ ಸಂಪ್ರದಾಯನೇ ಬದಲಾವಣೆ ಮಾಡಿ ಅಂತ ಹೇಳಿ ನಾವು ಎಲ್ಲೂ ಹೇಳಿಲ್ಲ.
ಓಕೆ, ಅಂದ್ರೆ ಶಿವರಾತ್ರಿ ದಿನದಂದು ಈ ಎಲ್ಲ ಒಂದು ಪೂಜಾ ಇದರ ವಿಧಾನಗಳನ್ನ ಮಾಡೋದಕ್ಕಷ್ಟೇ ನೀವು ಅವಕಾಶ ಕೇಳಿರಂಥದ್ದು.
ಹೌದು.
ಓಕೆ, ಈ ಬಗ್ಗೆ ನೀವು ಹಾಗೆ ಸಂಪರ್ಕದಲ್ಲಿ, ಈ ಬಗ್ಗೆ ಮಾತನಾಡೋದಕ್ಕೆ ಮಾಧವ ಬ್ರಾಹ್ಮಣರಾಗಿರುವಂತಹ ಹರಿದಾಸ್ ಭಟ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅವರನ್ನು ಮಾತಾಡಿಸ್ತೀರಿ. ನಮಸ್ತೆ ಹರಿದಾಸ್ ಭಟ್ ಅವರೇ.
ನಮಸ್ಕಾರ.
ಸೊ ಮಧ್ಯದಲ್ಲಿ ಈ ಒಂದು ವಿಚಾರಗಳನ್ನ ತಿರುವಲಾಗ್ತಾ ಇದೆ. ನಾವು ಶಿವರಾತ್ರಿ ಅಂದಷ್ಟೇ ನಾವೊಂದಷ್ಟು ಪೂಜೆಗಳಿಗೆ ಅವಕಾಶವನ್ನ ಕೇಳಿದ್ವಿ, ಆದ್ರೆ ಇಲ್ಲಿ ಬೇರೆಯವರು ಈ ಒಂದು ವಿಚಾರವನ್ನ ಬೇರೆ ಬೇರೆ ರೀತಿಯಾದಂತಹ ಆಂಗಲ್ ನಲ್ಲಿ ಬದಲಾವಣೆ ಮಾಡ್ತಿದ್ದಾರೆ, ತಿರುಚಲಾಗ್ತಾ ಇದೆ ಅನ್ನುವಂಥ ಒಂದು ಮಾತುಗಳನ್ನ ಹೇಳ್ತಿದ್ದಾರೆ.
ಬೇರೆ ಬೇರೆ ಬದಲಾವಣೆಗಳಿಲ್ಲ. ಅವರು ಹೇಳ್ತಿರೋದು ಶೈವ ಪದ್ಧತಿಯನ್ನ ಅನುಸರಿಸಬೇಕು ಅಂತ. ನೋಡಿ ಮೇಡಮ್, ಇವತ್ತು ಶಿವರಾತ್ರಿ ಇವತ್ತಲ್ಲ, ನಾವು 700 ವರ್ಷದಿಂದ ಶಿವರಾತ್ರಿಯನ್ನ ನಡೆಸ್ತಾ ಬರ್ತಿದ್ದೇವೆ. ಶಿವರಾತ್ರಿ ಇದೆ, ಅಲ್ಲಿ ಗಣೇಶನ ಹಬ್ಬ ಇದೆ, ಕೃಷ್ಣಾಷ್ಟಮಿ ಇದೆ, ಅನಂತನ ವ್ರತ ಇದೆ, ಪಂಚ ಪರ್ವಗಳು ನಡೆಯುತ್ತದೆ. ಶಿವರಾತ್ರಿಯನ್ನು ನಾವು ನಡೆಸಬಾರ್ದು ಅಂತ ಏನು ಹೇಳ್ತಾ ಇಲ್ಲ. ಆದ್ರೆ ಇದುವರೆಗೆ ಯಾವ ಕ್ರಮದಲ್ಲಿ ನಡ್ತಾ ಬರ್ತಾ ಇತ್ತೋ ಅದೇ ರೀತಿ ಶಿವರಾತ್ರಿ ನಡೀತದೆ ಹೊರತು ಇವರು ಹೇಳಿದ ಎಕ್ಸ್ಟ್ರಾ ಕಾರ್ಯಕ್ರಮಗಳು ಅದು ಆ ಆಗಮಕ್ಕೆ ಸಮ್ಮತ ಅಲ್ಲ. ಇವತ್ತು ಇವರು ಶಿವರಾತ್ರಿಗೆ ಹೇಳ್ತಾರೆ, ನಾಡ್ದು ವೈಷ್ಣವರು ಬಂದು ಕೃಷ್ಣಾಷ್ಟಮಿ ಈ ರೀತಿಯಿಂದ ಆಗ್ಬೇಕು ಇನ್ನೊಂದು ಅಂತಾರೆ. ದೇವಸ್ಥಾನಕ್ಕೆ ಒಂದು ಪೂಜಾ ಪದ್ಧತಿ ಇದೆಯಲ್ಲ, ಆ ರೀತಿ ನಡಿಬೇಕಲ್ವಾ?
ಹೌದು ಹೌದು.
ಅದು 700 ವರ್ಷದಿಂದ ಒಂದು ಕ್ರಮದಿಂದ ಎಲ್ಲವನ್ನೂ ಶೈವ ವೈಷ್ಣವ ಭೇದ ಇಲ್ಲದೆ ಒಂದೇ ರೀತಿ ಎಲ್ಲ ಹಬ್ಬ ಆಚರಣೆಗಳು ನಡ್ಕೊಂಡ್ ಬರ್ತಾ ಇದೆ. ಇವಾಗ ನಾವು ಹೇಳಿದಂತೆ ಇನ್ನೊಂದು ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ ಅನ್ನೋದು ಅವ್ಯವಸ್ಥೆ ಕಾರಣ ಆಗಲ್ವಾ? ನಾಡ್ದು ಇನ್ನೊಬ್ರು ಬಂದು ಇನ್ನೊಂದು ಮಾಡಿ ಅಂತಾರೆ. ನೀವು ದೇವಸ್ಥಾನದ ಹೊರಗಡೆ ಏನ್ ಬೇಕಾದ್ರೂ ನಡ್ಕೊಳ್ಳೋದಕ್ಕೆ ಅಬ್ಜೆಕ್ಷನ್ ಇಲ್ಲ.
ಹರಿದಾಸ್ ಭಟ್ ಅವರೇ, ಈಗ ನಿಮ್ಮ ವಿಚಾರನ ನೀವು ಹೇಳಿದ್ರಲ್ವಾ, ಇದಕ್ಕೆ ಏನ್ ಹೇಳ್ತಾರೆ ಶ್ರೀನಾಥ್ ಅವ್ರನ್ನು ಕೇಳಕ್ಕೆ? ಶ್ರೀನಾಥ್ ಅವರೇ ಕೇಳಿಸ್ಕೊಂಡ್ರಲ್ವಾ, 700 ವರ್ಷಗಳಿಂದ ಒಂದು ಪೂಜಾ ಪದ್ಧತಿಯನ್ನು ಏನ್ ಅನುಸರಿಸ್ಕೊಂಡ್ ಬರ್ತಿದೀವಿ ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತೀವಿ. ಈಗ ಸಡನ್ ಆಗಿ ಈ ರೀತಿ ಬೇಕು ಅಂತ ಅಂದಾಗ ಮತ್ತೆ ಬೇರೆಯವರು ಇನ್ನೊಂದು ಹಬ್ಬ ಬಂದಾಗ ಆ ರೀತಿ ಕೇಳ್ತಾರೆ ಅನ್ನುವಂಥದ್ದು ಇವ್ರ ಮಾತು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಇವರು ತಿರ್ಚಿ ಮಾತಾಡೋದು ಫಸ್ಟ್ ಬಿಡ್ಲಿ, ನಾವು ಕೇಳಿರ್ತಕ್ಕಂಥದ್ದು ಏನು ಅದನ್ನ ಮಾಡ್ಲಿ. ಮತ್ತೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಇವರು 2 ವರ್ಷದಿಂದ ವಿಜಯದಶಮಿ ದಿನ ಮಾಧ್ವ ಜಯಂತಿ ಯಾವ ರೀತಿ ಮಾಡ್ತಾ ಇದ್ದಾರೆ ಸಾರ್ವಜನಿಕ ದೇವಸ್ಥಾನದಲ್ಲಿ, ಅಲ್ಲಿ ತಿರ್ಚಿ ಇಲ್ವಾ? ಪಶುಪತಿ ವೈಖಾನ ಸಗಮ ಪದ್ಧತಿನಲ್ಲಿ ಇದ್ದದನ್ನ ಇವರು ತಂತ್ರಸಾರಕ್ಕೆ ತಂದಿಲ್ವಾ? ಅಲ್ಲಿ ಯಾವ ರೀತಿ ಬದಲಾವಣೆ ಮಾಡಿದ್ರು? ನಾವು ಅದೆಲ್ಲ ಏನು ಪ್ರಶ್ನೆ ಮಾಡ್ತಾ ಇಲ್ಲ. ಈಗ ನಮಗೇನು ಬಿಲ್ವಾರ್ಚನೆ ಮಾಡಿ ಫಸ್ಟ್. ಇಲ್ಲಿ ಶಿವಸ್ವರೂಪಿಯಾದಂತಹ ದೇವರುಗಳಿರ್ತಕ್ಕಂಥ ಶಿವಪರಿವಾರ ದೇವಸ್ಥಾನಗಳಲ್ಲಿ ಬಿಲ್ವಾರ್ಚನೆ ಮಾಡ್ಲಿ. ಯಾಕೆ ಬಿಲ್ವಾರ್ಚನೆ ಮಾಡೋದಿಲ್ಲ? ಅದನ್ನ ನಮ್ಮ ಪ್ರಶ್ನೆ. ನಾವು ಇಲ್ಲಿ ತಂತ್ರಸಾರ ಮಾಡಿ ಶೈವಾಗಮ ಮಾಡಿ ಎಲ್ಲಾನ ಹೇಳಿದ್ರೆ ತಗೊಂಬಂದು ಇವ್ರು ತೋರ್ಸ್ಲಿ. ಇವ್ರು ಹೇಳ್ಕೊಟ್ಟ ಮೇಲೆ ನಾವು ಈಗ ಕೂತಿರೋದು. ಮೊಟ್ಟ ಮೊದಲ ಬಾರಿಗೆ ಉಡುಪಿನಲ್ಲಿ ಇವ್ರು ಪ್ರೆಸ್ ಮೀಟ್ ಮಾಡ್ತಾರೆ. ಏನಂತ ಅದನ್ನ ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನ ತಿರ್ಚಿ ಇವರು ಶೈವಾಗಮ ಪದ್ಧತಿನ ಜಾರಿಗೆ ತರಬೇಕು ಅಂತ ಹೇಳಿ ಗಲಾಟೆ ಮಾಡ್ತಾ ಇದಾರೆ ಅಂತ. ಗಲಾಟೆಗೆ ಆಸ್ಪದ ಕೊಟ್ಟವರು ನೀವು, ಇಡೀ ದೇಶಾದ್ಯಂತ ನೋಡೋ ರೀತಿ ಮಾಡಿದವರು ನೀವು. ಮತ್ತೆ ಇನ್ನೊಂದ್ ಕಡೆಯಿಂದ ಇನ್ನೊಬ್ರು ಫೋನ್ ಮಾಡಿ ಹೇಳ್ತಾರೆ ನಮ್ಮ ಬ್ರಾಹ್ಮಣರಲ್ಲಿ ಕಿತ್ತಾಟ ಬೇಡಣ್ಣ ಅಂತ ಹೇಳಿ. ಕಿತ್ತಾಟಕ್ಕೆ ಜಗಳ ಆಸ್ಪದ ಮಾಡ್ಕೊಟ್ಟವ್ರು ಇವರೇ ಪ್ರೆಸ್ ಮೀಟ್ ಮಾಡಿ.
Okay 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 thank you News18 Kannada ಜೊತೆ ಮಾತನಾಡಿದಕ್ಕಾಗಿ. ಒಟ್ಟಾರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವರು ಕೂಡ ನಾನು ಎರಡೂ ಸಮುದಾಯದವರನ್ನ ಕರೆಸಿ ಮಾತನಾಡ್ತೀನಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಸೊ ಸಚಿವರು ಏನ್ ಹೇಳ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.